ನಾವು ಮುಡುಕುತೊರೆ ಜಾತ್ರೆ ನೋಡಕ್ ಬಂದಿವಲ್ಲ ಗಾಯ್ಸ್, ನಮ್ ದೇವಿ ನೋಡೋಣ, ಕೇಳೋಣ ಏನ್ ಅನಿಸ್ತು ಅಂತ ಅವ್ನ.
ಏನಿಲ್ಲ, ಅದು ನಾನು ಇಲ್ಲಿಗೆ ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ. ಆದ್ರೆ ಈ ವರ್ಷದಷ್ಟು ಬೇಸರ ಮೂಡಿಸಿದ ಸಂಗತಿ ನಂಗೆ ಯಾವ ವರ್ಷ ಮೂಡಿಸಿಲ್ಲ.
ಯಾಕೆ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಜನ ಜಾಗಗಳು ಎಲ್ಲ ಕಾಲಿಡಕ್ಕೆ ಜಾಗ ಇರ್ತಿರ್ಲಿಲ್ಲ. ಇವಾಗ ನೋಡಿದ್ರೆ
ಅಂತದಲ್ಲಿ ರಘುವೀರ್
ಕಾಲ್ ಖಾಲಿ ಬಿದ್ದಿರ್ತಿದ್ವು. ಜನಗಳು ಸ್ವಲ್ಪ ಹೊತ್ತಿನಲ್ಲಿ ಮಾತ್ರ ಈಗ ಬಂದು ಸೇರಿರೋದು. ಯಾಕಂದ್ರೆ ಆಗಿರೋ ಉತ್ಸಾಹಕ್ಕೂ ಈಗಿರೋ ಉತ್ಸವಕ್ಕೂ ಬೇರೆ ಚೇಂಜಸ್ ಆಗಿದೆ. ಅದರಿಂದ ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು ನಾನು.
ಕೇಳು. ನೋಡಿ ಗಾಯ್ಸ್, ನಮ್ ಸುಜನ್ ಸಿಕ್ಬಿಡ ಗಾಯ್ಸ್ ನನ್ಗೆ. ಸುಜನ್ ನೋಡಿ ಗಾಯ್ಸ್. ಫುಲ್. ಇಲ್ಲಿ ಯಶವಂತ್ ಅವ್ರು ಸಿಕ್ಬಿಟ್ರು ಗಾಯ್ಸ್, ಯಶವಂತ್ ಅವರು. ಏ ನೋಡಿ, ಕೈಗೆ ಬ್ರೋ, ಹಂಗೆ ನಮ್ಮ ಗೆಳೆಯ ಸಿಕ್ತಾ ಇಲ್ಲೇ ನೋಡಿ. ಯೂಟ್ಯೂಬ್ ಹಾಯ್ ಅಂತ ಹೇಳಿ, ಹಂಗೆ ನಮಸ್ಕಾರ ಹೇಳಿ. ಆಯ್ತು. ಈಗ ನಾವು ಮುಡುಕುತೊರೆಗೆ ಬೀಳ್ಕೊಡುವ ಸಂಭ್ರಮ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.